ಯಾರೇ ನೀನು ಸುಂದರ ಚೆಲುವೆ, ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಓ ಹೋ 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 ಹೋ. ಯವ್ವ, ನಾನು ಏನ್ ಚಂದ ಕಾಣಕತ್ತೀನಿ, ನನ್ನ ದೃಷ್ಟಿ ನನಗೆ ತಕ್ಕತ್ತೆ.
ಲೇ ಲೇ ಬಾರೆಲೇ, ಎಷ್ಟು ಮೇಕಪ್ ಮಾಡ್ಕೊಳಕತ್ತಿ? ಒಂದು ತಾಸಾಯ್ತು ಮೇಕಪ್ ಮಾಡ್ಕೊಳಕತ್ತಿ. ನಿನ್ ಹಾಡು ಕೇಳಿ ಕೇಳಿ ನಂಗ ತಲೆ ಚಿಟ್ಟು ಹಿಡಿಯಕತ್ತೈತಿ.
ಏ ಆಯ್ತು ತಡೀರಿ ಅಪ್ಪ, ಐದ್ ನಿಮಿಷ.
ಐದ್ ನಿಮಿಷ ಐದ್ ನಿಮಿಷ ಅನ್ನಕತ್ತಿ, ಒಂದ್ ತಾಸಾಯ್ತು. ಆ ಸಾಕು ಬಾ, ಮೊದ್ಲ ಬಿಸ್ಲುಗಾಲ ಐತಿ ಹೊರಗ. ಆ ಬಿಸ್ಲಿಗೆ ಹೋದ್ರ ಮುಗ್ದೇ ಹೋಯ್ತು. ಆ, ಎಲ್ಲ ನಿನ್ ಮೇಕಪ್ ಎಲ್ಲ ಕೆಳಗೆ ಇಳ್ದು ಹೋಗ್ತೈತಿ. ಆ ಹಚ್ಕೊಂಡ್ ಕುಂತಾಳಿಕ್ಕಿ ಆ ಚಲುವಿನ ಬಂಗಾರ ಅಂತ. ಬಾ ಬಾ ಪಟ್ನೆ ಬಾ.
ಅಯ್ಯ ಇರ್ರಿ, ಬಂದ ಐದ್ ನಿಮಿಷ.
ಆಚೆ ನಿಂತ ಎರಡು ಹೆಜ್ಜೆ ಹೊರಗಿಟ್ರ ಮುಗೀತು, ಡೈರೆಕ್ಟಾಗಿ ಆಟೋದಾಗ ಹತ್ತಿ ಕುಂತ್ ಬಿಡೋದು. ನಿಮ್ಮ ಅವ್ವನ ಮನೆಗ ಡೈರೆಕ್ಟಾಗಿ ಇಳಿತಾವಿ. ಆ ಮೇಕಪ್ ಮಾಡ್ಕೊಂಡು ಕುಂತಾಳಿಕ್ಕಿ. ಬಾ ಬಾ ಲಗುನ್ ಬಾ.
ಮನೆಗಿಂದ ಎಲ್ಲಾ ಕೆಲ್ಸ ಮುಗಿಸಿ ರೆಡಿ ಆಗಾಕ ಹತ್ ನಿಮಿಷನೂ ಕೊಡ್ವಲ್ರಿ ನೀವು.
ಹತ್ತು ನಿಮಿಷ? ಒಂದ್ ತಾಸಾಯ್ತು ನೀನ್ ರೆಡಿ ಆಗ್ತೀನಿ ಅಂತ ಹೇಳಕತ್ತಿ.
ಅಯ್ಯ ಅಯ್ಯ ಅಯ್ಯ, ಎದಕ್ಕಂಗ ಒದ್ರಕತ್ತೀರಿ? ಐದ್ ನಿಮಿಷ ತಾಳ್ರಿ. ಅಯ್ಯ, ಈ ಸೀರೆ ನಂಗ ಮ್ಯಾಚ್ ಆಗಕತ್ತೈತೋ ಇಲ್ಲೋ, ಏನ್ ಬ್ಯಾರೆ ಸೀರೆ ಹಾಕೊಳ್ಳೋ? ರೀ, ಒಂದೇನ ಕೇಳ, ಈ ಸೀರೆ ಚಂದ ಐತಾ ಇಲ್ರಿ?
ಆ ಆ, ಚಂದ ಐತಿ ಚಂದ ಐತಿ.
ಇಲ್ಲ ಚೇಂಜ್ ಮಾಡಿ ಪಿಂಕ್ ಸ್ಯಾರಿ ಹಾಕೊಳ್ಳೇನ್ರಿ?
ಬ್ಯಾಡ್ ಬ್ಯಾಡ್, ಏ ಇದೇ ಸೀರೆ ಹಾಕೊಳಕ ಒಂದ್ ತಾಸ್ ಮಾಡಿ ಮತ್ತ ಇನ್ನೊಂದಂದ್ರ ಇನ್ನೊಂದ್ ನಾಲ್ಕು ತಾಸ್ ಮಾಡ್ತಿ. ಆ ಇದ್ರಲ್ಲೇ ಚಂದ ಕಾಣಕತ್ತಿ. ಆ ಇದಾ ಇರ್ಲಿ ನಡಿ.
ಪ್ಲೀಸ್ ಪ್ಲೀಸ್ ಹೇಳ್ರಲ್ಲ, ನಾನ್ ಚೇಂಜ್ ಮಾಡ್ತಾನೆ, ನಂಗ ಯಾಕೋ ಇದು ಸೆಟ್ ಆಗ್ವಲ್ದು.
ಚಂದ ಐತಿ ಚಂದ ಐತಿ ಅಂತ ಹೇಳಲಿಲ್ಲ, ಎಷ್ಟ್ ಸಲ ಹೇಳೋದು?
ಏ ಹೋಗ್ರಿ ಅಪ್ಪ, ನೀವ್ ಯಾಕೋ ಡೌಟಲ್ಲಿ ಹೇಳಕತ್ತೀರ. ಹಾ, ನಾ ಬೇರೆ ಹಾಕೊಂತೀನಿ.
ಯಪ್ಪ ಶಿವನ, ಮುಗಿದ್ ಕತಿ ಇನ್ನ. ಆ ಈಕಿನ ಸೀರೆ ಹಾಕೊಂಡ್ ಬಿಚ್ಚಿ ಹಾಕೊಂಡ್ ಬಿಚ್ಚಿ ಮಾಡಕ್ಕೆ ಇನ್ನ ಎಷ್ಟ್ ತಾಸ ಆಗುತ್ತಾ ಏನ? ಆ ನಾನು ಒಂದ್ ತಾಸ್ ನಿದ್ದಿನಾರ ಮಾಡ್ತೀನಿ.
ಯಾಕೋ ಈ ಸ್ಯಾರಿ ನಂಗ ಮ್ಯಾಚ್ ಆಗ್ತಾ ಇಲ್ವಲ್ಲ, ಪಿಂಕ್ ಸ್ಯಾರಿ ಹಾಕೊಂತಾನೆ. ಹಾ, ಈಗ ಈ ಪಿಂಕ್ ಸ್ಯಾರಿಯಲ್ಲಿ ಚಂದ ಕಾಣಕತ್ತೀನಿ. ನಮ್ಮ ಅವ್ವನ ಮನೆಗೆ ಹೋಗಕತ್ತೀನಿ. ಆ ನಮ್ಮ ಅವ್ವನ ಮನೆಗೆ ಹೋಗಕ್ಕಾದ್ರ ಹಂಗೆ ಹೋಗಕ್ಕಾಗತ್ತ? ಹಾ, ಇಷ್ಟ್ ಚಂದಾಗಿ ರೆಡಿ ಆಗೋದ್ರನ ಎಲ್ರು ನನ್ನ ನೋಡಿ ಹೊಗಳಾದ, ಆ ಎಷ್ಟ್ ಚಂದ ಅದಳ ಈಕಿ ಅಂತ ಹೇಳಿ. ಅಯ್ಯ, ಇವ್ರೇನ ಮಲ್ಕೊಂಡೇ ಬಿಟ್ಟಾರ ರೀ. ಹೆದ್ದಾಳ್ರಲ್ಲ, ಟೈಮ್ ಆತು. ರೀ ರೀ ಹೆದ್ದಾಳ್ರಲ್ಲ, ಟೈಮ್ ಆತು.
ಏನ?
ಅಯ್ಯ, ಇಷ್ಟತನ ಒದ್ರಕತ್ತಿದ್ರಿ, ಈಗ ಏನ್ರಿ ಎಚ್ಚಲ್ದಂಗ್ ಮಲ್ಕೊಂಡಿರಲ್ಲ?
ಯವ್ವ ಶಿವನ, ಏನ್ ಮಾತಾಡಕತ್ತಿ? ಆ ನಾನೇ ಇಟೊತ್ತು ಮೇಕಪ್ ಮಾಡ್ಕೊಳಕತ್ತೀನಿ ಅನ್ನೋ ತರ ಮಾತಾಡಕತ್ತಿ ಇಲ್ಲ.
ಏ ಏನ್ರಿ, ಹೋಗ್ಲಿ ಬಿಡ್ರಲ್ಲ. ಆ, ಈಗ ಆ, ಆಟೋದರಿಗ ಫೋನ್ ಹಚ್ಚಿದ್ರ ಇಲ್ವಾ? ಆ ಫೋನ್ ಹಚ್ಚಿರಲ್ಲ ಅವನ್ಗ.
ಹ್ಞೂ, ನೀನ್ ಮೇಕಪ್ ಮಾಡ್ಕೊಳ್ಳೋ ಅಷ್ಟೊತ್ಗ ನನ್ನ ನಿದ್ದಿನೇ ಆಗೋಯ್ತು ನೋಡು. ನಡಿ ನಡಿ, ಮತ್ತೇನಾದ್ರೂ ಹಚ್ಕೊಳ್ಳೋದಾಯ್ತೋ ಏನೋ, ಹಚ್ಕೊಂಡ್ ಬಾ.
ಏನಿಲ್ರಿ, ಎಲ್ಲ ಆಯ್ತು, ಎಲ್ಲ ಮುಗ್ದೈತಿ. ಆ, ಬಡ ಬಡ ಬ್ಯಾಗ್ ತಗೊಳ್ರಿ, ಹೋಗೋಣ.
ಯವ್ವ, ಏನ್ಲೇ ಇದು ಬ್ಯಾಗ ಏನಿದು? ಆ ನಿಮ್ಮ ಅವ್ವನ ಮನೆಗೇನ ಎಂಟು ದಿವಸ ಅಲ್ಲೇ ಟೆಂಟ್ ಹೊಡ್ಯಾಕ ಹೊಂಟಿ ಏನು? ಅಷ್ಟು ಹರ್ವಿ ತುಂಬ್ಕೊಂಡಿಯಲ್ಲ ಇದ್ರಲ್ಲ. ಆ ಎಷ್ಟು ಹಜಿ ಐತ್ ನೋಡಲ್ಲ. ಆ ಏನು ಏಸ್ ದಿನ ಇರ್ಬೇಕಂತ ಮಾಡಿ?
ಏ ಅದ್ರಾಗೇನ್ ಬಾಳ ಇಲ್ರಿ ಅಪ್ಪ. ಆ ನನ್ನವೆರಡು ಜೊತೆ ಅದಾವ, ನಿನ್ನವೆರಡು ಜೊತೆ ಅದಾವ ಆಟ.
ಎಲ್ಲಿ ಅರ್ವಿ ಎಷ್ಟದವ ತೆಗ್ದಿಡು ನೋಡೋಣ.
ಏ ಎದಕ್ರಿ ಮತ್ತೆ ಬ್ಯಾಗ್ ತೆಗಿತೀರಿ? ಆ ಎರಡ್ ದಿವ್ಸ ಅದಾವ ಅಷ್ಟ ಹೇಳಿಲ್ಲ ನಾನು ಎರಡ್ ದಿವ್ಸದ ಅಂತ.
ಎರಡ್ ದಿವಸದ್ದು? ಯಪ್ಪ, ಇದು ಎರಡ್ ದಿವಸದ್ದು ಕಣ್ಣಂಗ್ ಕಾಣಕತ್ತೈತೆ ನಿಂಗ.
ಹೌದ್ರಿ ಅಪ್ಪ. ಆ ನಡೀರಿ ಇವಾಗ. ಆ
ಎರಡ್ ದಿವ್ಸಕ್ಕ ಹಿಂಗ ಇನ್ನೇನಾದ್ರ ಎಂಟ್ ದಿವಸ ಇತ್ತಿದ್ದ ಅಂದ್ರ ಇನ್ನೇನ್ ಟಿಜ್ರಿನ ಹೊತ್ಕೊಂಡ್ ಹೋಗ್ತಿದ್ಯೋ ಏನೋ.
ಹಾ ಟೀಚರಿನೇ ಹೊತ್ಕೊಂಡು ಹೋಗ್ತಿದ್ದೆ ನಮ್ಮ ಅವ್ವನ್ ಮನೆಗೆ. ಈಗೇನ್ ಹಿಂಗೆ ನೀವು ನನ್ನನ್ನ ಬೈಕೊಂಡ್ ನಿಂತ್ಕೊಂತೀರೋ ಏನು ಹೊರಡ್ತೀರೋ?
ಆ ಇತ್ಲಕದ ಹಾಕಿದ್ಯೋ, ಕಿಟಕಿ ಗಿಡಕಿ ಎಲ್ಲ ಹಾಕಿದ್ಯೋ ಇಲ್ಲೋ?
ಹ್ಞೂ ಹ್ಞೂ ಹಾಕೇನ್ರಿ.
ಆ ಮತ್ತೆ ಬೆಕ್ಕಿ ಕೊಳಗ್ ಬಂದಿತ್ತ.
ಹಾ ಹಾ ಎಲ್ಲ ಅದನ್ನು ಹಾಕೇನ್ರಿ, ನಡೀರಿ. ಬಿಟ್ರ ಸುಮ್ನೆ ಮಾತಾಡ್ಕೊಂಡ್ ನಿಂತ್ಬಿಡ್ತಾರ. ಹಾ ಏನ ನಮ್ಮ ಅವ್ವನ್ ಮನೆಗ್ ಹೋಗಕತ್ತಾನಿ ಅಂತ ಸುಮ್ನ ದಿನ ಆಟ.
ಎಷ್ಟೊತ್ರಿ ಸರ ಕಾಯೋದು? ಲಗುನ್ ಬರಕಿಲ್ಲೇನ್ರಿ? ಎರಡ್ ತಾಸಾಯ್ತ್ ನೋಡ್ರಿ ನಾನ್ ಕಾಯಕತ್ತಿ.
ಏನ್ ಮಾಡೋದ್ ಅಣ್ಣಾರ, ನನ್ನ ಹಣೆ ಬರನ ಹಂಗೈತಿ. ಫಂಕ್ಷನ್ಗೆ ಹೊರಟ್ರು ಮೇಕಪ್ ಮಾಡ್ಕೊಂತಾಳ, ಮದ್ವೆಗೆ ಹೊರಟ್ರು ಮೇಕಪ್ ಮಾಡ್ಕೊಂತಾಳ, ಏನಾದ್ರೂ ಹೊರಗೆ ಹೊರಟ್ವಿ ಅಂದ್ರೂ ಮೇಕಪ್ ಮಾಡ್ಕೊಂತಾಳ. ಆ ಏನ್ ಮಾಡೋದ್ ಹೇಳ್ರಿ ಅಣ್ಣಾರ.
ಏನ್ರಿ ನೀವು ನನ್ ಮೇಕಪ್ ಬಗ್ಗೆ ಊರಿಗೆಲ್ಲ ಹೇಳಕತ್ತೀರಲ್ಲ?
ಏ ಅವ್ರದೂನು ಅದೇ ಹಣೆ ಬರ ಇರ್ತೈತಿ, ನಡಿ ನಡಿ.
ಹಾ ಹಾ, ಇರ್ತೈತಿ ಇರ್ತೈತಿ, ಅವ್ರ ಮನೆಗೂ ಅದೇ ಇರ್ತೈತಿ. ಹಾ ನಡಿ ನಡೀರಿ.
ನೋಡ್ರಿ ಸರ, ಎಕ್ಸ್ಟ್ರಾ ಚಾರ್ಜ್ ಆಗ್ತೈತ್ ನೋಡ್ರಿ ಮತ್ತ.
ಅಯ್ಯ ನಡಿಪಾ ನಡಿ, ಕೊಡ್ತಾನ ನಡಿ. ಆ ನನ್ನ ತಲೆ ಗಿಲೆ ಕೆಡ್ತು ಅಂದ್ರ ಮುಗೀತ್ ನೋಡು ಮತ್ತ. ಆ ನಡಿ ನಡಿ. ಆ ಎಲ್ಲಾರ ಮನಗ ಇದ್ದದ್ದೇ ಇದು. ಏನ್ಲೇ ಬೀಗ ಗೀಗ ಎಲ್ಲ ಸರಿಯಾಗಿ ಹಾಕಿದೇ ಇಲ್ಲ?
ಹಾಕೇನ್ ನಡೀರಿ. ಹಾ ಎಷ್ಟ್ ಸಲ ಕೇಳ್ತೀರಿ?
ಹಾ, ಮತ್ತ ಕೇಳ್ಬೇಕಲ್ಲ ನೀನು. ಮರ್ತ್ ಗಿರ್ತ್ ಬಿಟ್ರ ನಿಮ್ಮ ಅವ್ವನ ಮನೆಗೆ ಹೋಗಾಕತ್ತೀನಿ ಅಂತ ಹೇಳಿ ಆ, ಬೆಳಗಿಂದಾನು ಬರೀ ಮೇಕಪ್ ಮಾಡ್ಕೊಳಕ್ ಹೊಂಟಿ. ಆ ಇನ್ನೇನ್ ಮನಿ ಬೀಗ ಗೀಗ ಸರಿ ಹಾಕಿ ಇಲ್ಲ ಹೆಂಗ?
ಹಾಕೇನ್ರಿ ಅಂತ ಹೇಳಿದ್ನಲ್ರಿ. ಆ ಎಷ್ಟ್ ಸಲ ಕೇಳ್ತೀರಿ? ಅದನ್ನೇ ಕೇಳಿದ ಕೇಳ್ತೀರಿ.
ಹಾ, ನಡಿ ನಡಿ, ಲಘು ಲಘುನ ಆಟ ಹತ್ ನಡಿ. ಆ ಆ ಆಟೋದವ ಮತ್ತೆ ಇನ್ನ ಎಕ್ಸ್ಟ್ರಾ ಚಾರ್ಜ್ ಕೊಡ್ರಿ ಅಂತ ಕೇಳ್ತಾವನ. ನಡಿ ನಡಿ, ಏ ನಡಿಲೇಯಪ್ಪ, ಲಘು ಲಘುನ ನಡಿ. ಅಯ್ಯ ಅಯ್ಯ, ರೊಕ್ಕ ಕೊಡ್ತೀನೋ ಮರಿಯ, ಒಂದಿಟ್ಟು ಸಾವಕಾಶವಾಗಿ ನಡಿ.
ಎಕ್ಸ್ಟ್ರಾ ಚಾರ್ಜ್ ನೋಡ್ರಿ ಮತ್ತ.
ಆಯ್ತು ಆಯ್ತು, ನಡಿಲೇಯಪ್ಪ.